ಹಿಂದಿನ ಏನು ನಮ್ಮ ನಲವತ್ನಾಲ್ಕು ವರ್ಷಗಳ ಜರ್ನಿ ಒಂದು ಸತಿ ಹಿಂದೆ ತಿರುಗಿ ನೋಡಿದಾಗ ಕಾಣಿಸೋದು ಒಂದು ಹದ್ದು ಒಂದು ಮಿರರ್ ರೀತಿ ನಮಗೆ ಕಾಣಿಸೋದು ನಾವೇನು ಒಳ್ಳೆಯದನ್ನು ಮಾಡ್ಕೊಂಡು ಬಂದ್ವಿ ಅಟ್ ಎ ಟೈಮ್ ನಮ್ಮ ಕಡೆಯಿಂದ ಏನೇನು ಲೋಪದೋಷಗಳಾಯಿತು ಎಲ್ಲವನ್ನು ನೋಡಿಕೊಂಡು ಮುಂದಿನ ಜರ್ನಿ ಕಾಲಿಡೋದೆ ಈ ಜನ್ಮದಿನ ನಲ್ವತ್ನಾಲ್ಕರ ನಂತರ ನನ್ನ ಜ ನೆಕ್ಸ್ಟ್ ಪಯಣ ಏನಿದೆ ಅನ್ನೋದು ಈ ಜನ್ಮದಿನದ ಒಂದು ವಿಶೇಷ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಕೆಲವರು ಎಲ್ಲವನ್ನು ತಿಳ್ಕೊಂಡು ಮಾಡ್ತಾ ಬರ್ತಾರೆ ಇನ್ನು ಕೆಲವರಿಗೆ ಅವಕಾಶ ನೋಡ್ತಾ ನೋಡ್ತಾ ಮಾಡ್ಕೊಂಡು ಹೋಗ್ತಾರೆ ಸೊ ನನಗೆ ದೇವರು ಸೆಕೆಂಡ್ ಎಲ್ಲವನ್ನು ನೋಡ್ತಾ ನೋಡಿದ್ದನ್ನು ಕಂಡಿದ್ದನ್ನು ಮಾಡುವಂಥ ಅವಕಾಶ ದೇವರು ನನಗೆ ಕೊಟ್ಟಿದ್ದೀನಿ ಇವತ್ತು ಆರು ಚಂದ್ರು ಅಣ್ಣ ಹೇಳಿದಾಗೆ ಐದು ಸಿನಿಮಾಗಳನ್ನು ಘೋಷಣೆ ಮಾಡೋದು ನಿಮ್ಮೆಲ್ಲರ ಶಕ್ತಿಯಿಂದ ಖಂಡಿತ ಅದು ಮಾಡೇ ಮಾಡ್ತೀನಿ ಚಂದ್ರು ಏನು ಮಾತು ಕೊಟ್ಟಿದ್ದಾರೆ ನಿಮಗೆ ನಿಮಗೂ ಗೊತ್ತಿದೆ ಅದು ನೋಡದಂತೆ ನಾನು ಏನು ಮಾತಾಡ್ತೀನಿ ಅದು ಕೆಲಸ ಮಾಡ್ತೀನಿ ತೆಲುಗು ಸಿನಿಮಾ ಮಾಡ್ತೀನಿ ಅಂದರೆ ಮಾಡಿದ್ದೀನಿ ಕಬ್ಜಾ ಮಾಡ್ತೀನಿ ಅಂದೇ ಮಾಡಿದ್ದೀನಿ ಮಾಡ್ತೀನಿ ಯಾಕಂತಂದರೆ ನಾವು ಬಂದಿರೋ ಆ ಥರದ್ದೊಂದು ಸಂಪ್ರದಾಯದಿಂದ ಏನು ಮಾತಾಡ್ತೀವೋ ಅದನ್ನು ಮಾಡ್ತೀವಿ ಐದು ಸಿನಿಮಾ ಮಾಡೋದು ನನಗೆಷ್ಟು ವೈಯಕ್ತಿಕವಾಗಿ ಲಾಭ ನಾನು ಅನ್ನೋದಕ್ಕಿಂತ ಹೆಚ್ಚಿಗೆ ಇದು ಇಂಡಸ್ಟ್ರಿ ಲಾಭ ಅಂತಲೂ ಪರಿಗಣಿಸಬೇಕಾಗುತ್ತೆ ಯಾಕಂತಂದರೆ ಇವತ್ತು ಏ ಸಿನಿಮಾಗಳೇ ಮಾಡೋರಿಲ್ಲ ಅಂತಕ್ಕಂತಹ ಕಾಲಘಟ್ಟದಲ್ಲಿ ನಾವು ಏನು ಕಷ್ಟಪಡ್ತೀವೋ ನಮ್ಮಿಂದ ಎಷ್ಟು ಜನ ಇದ್ದಾರೋ ಐದು ಸಿನಿಮಾನ ನಾವು ಘೋಷಣೆ ಮಾಡಿ ಮಾಡೋಕ್ಕೆ ಹೊರಟಿರೋದು ಇದೊಂದು ಕನ್ನಡ ಚಲನಚಿತ್ರ ರಂಗಕ್ಕೆ ಲಾಭ ಅಂತ ಭಾವಿಸ್ತೀನಿ ಸಾಕಷ್ಟು ಜನಕ್ಕೆ ಕೆಲಸ ಸಿಗುತ್ತೆ ಇವತ್ತಿನ ವಿಶೇಷ ಏನು ಅಂತಂದರೆ ನನ್ನ ಪ್ರತಿ ಬರ್ಡೇನೂ ಕೂಡ ನಾನು ನನಗೇ ಗೊತ್ತಿಲ್ಲ ನಾನು ಬೆಂಗಳೂರಿಗೆ ಎರಡು ಸಾವಿರದ ಎರಡು ಬಂದಾಗ ನನ್ನ ಬರ್ತ್ಡೇ ಯಾವತ್ತು ಬರ್ತದೆ ಯಾವತ್ತು ಹೋಗ್ತದೆ ಅಂತ ನನಗೇ ಗೊತ್ತಿರಲಿಲ್ಲ ಅದಾದ ನಂತರ ನನ್ನ ಮಹಲ್ ಸಿನಿಮಾ ಆದಮೇಲೆ ತಾಜ್ ಮಹಲ್ ಚಂದ್ರು ಆದಮೇಲೆ ನನಗೇ ಗೊತ್ತಿಲ್ಲ ಎಲ್ಲ ಮೈಸೂರು ಇರ್ಬೋದು ಹುಬ್ಳಿ ಇರ್ಬೋದು ಧಾರವಾಡ ಇರ್ಬೋದು ಎಲ್ಲ ಕಡೆಯಿಂದನೂ ರಾತ್ರಿ ಹನ್ನೆರಡು ಗಂಟೆಯಿಂದಲೇ ಬಂದು ವಿಶ್ ಮಾಡೋಕ್ಕೆ ಶುರು ಮಾಡಿದ್ರು ನಾನು ಇಷ್ಟಪಡ್ತಿರ್ಲಿಲ್ಲ ನನ್ನ ವೈಫ್ ಹೇಳಿದ್ರು ಇಲ್ಲ ಅವ್ರು ಹನ್ನೆರಡು ಗಂಟೆಗೆ ಬರ್ತಾರೆ ಅಂದರೆ ನಿನ್ನನ್ನು ಎಷ್ಟು ಇಷ್ಟಪಟ್ಟಿರ್ಬೋದು ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಜಡ್ಜ್ ಸಾಹೇಬ್ರವರು ಒಂದು ಸ್ಪೀಚ್ ಮಾಡ್ತಾರೆ ಒಂದು ಕಾರ್ಯಕ್ರಮದಲ್ಲಿ ಅವ್ರ ವೈಫವ್ರು ಬಂದು ಕೂಡ ಸ್ಪೀಚ್ ಕಾಲ ಒಂದು ಸ್ಟೇಜಲ್ಲಿ ಹೇಳ್ತಾರೆ ಜಡ್ಜ್ ಸಾಹೇಬ್ರು ತಾಜ್ ಚಂದ್ರು ಅಂತ ಬಂದರೆ ನಾನು ಜಡ್ಜು ದೊಡ್ಡ ದೊಡ್ಡ ಪೊಸಿಷನ್ ಇವಾಗ ಎಸ್ ಪಿ ಸಾಹೇಬ್ರು ಬಂದಿರೋತಾರೆ ಏನು ಹೇಳ್ತಾರೆ ಅಂದರೆ ಚಂದ್ರು ಇವತ್ತು ಬಂದಿದ್ದಾರೆ ಮುಂದೆ ಕೂತಿದ್ದಾರೆ ಚಂದ್ರು ಅವರೇ ನಿಮ್ಗೊಂದು ಮಾತು ಹೇಳಬೇಕು ಜಡ್ಜ್ ಸಾಹೇಬ್ರು ಮಾಡಿ ಸ್ಪೀಚ್ ಮನೆ ಎರಡು ಸಾವಿರದ ಎಂಟರಲ್ಲಿ ನಾನು ಪೋಸ್ಟಿಂಗ್ ತೊಗೊಂಡೆ ಅದಕ್ಕೂ ಮುಂಚೆ ನಿಮ್ಮ ಎರಡು ಸಾವಿರದ ಎಂಟು ಸಾರಿ ಎರಡು ಸಾವಿರದ ಎಂಟು ತದನಂತರ ಎರಡು ಮೂರು ವರ್ಷ ನಾನು ಪೋಸ್ಟಿಂಗ್ ತೊಗೊಂಡೆ ಎರಡು ಸಾವಿರದ ಎಂಟರಲ್ಲಿ ನಾನು ಮರೆಯಲಾರದ ಒಂದು ಘಟನೆ ಏನಂದರೆ ನಿಮ್ಮ ತಾಜ್ ಮಹಲ್ ಸಿನಿಮಾ ನೋಡಿದ್ದೆ ನನ್ನನ್ನು ಬಹಳವಾಗಿ ಕಾಡ್ತು ನನ್ನ ಟ್ರ್ಯಾಕ್ ಎಲ್ಲೋ ಹೋಗ್ತಿದ್ದನ್ನು ನನ್ನ ಒಂದು ಒಳ್ಳೆಯ ಟ್ರ್ಯಾಕಿಗೆ ತಂತು ಸೊ ಹಾಗಾಗಿ ನಾನು ಯಾವಾಗಲೂ ತಾಜ್ ಮಹಲ್ ಅಂತಂದರೆ ನಾನು ನನ್ನ ಹುಟ್ಟೋ ಮಕ್ಕಳಿಗೂ ಕೂಡ ಸ್ಪೀಚಲ್ಲಿ ಹೇಳ್ತಾರೆ ನನ್ನ ಮಕ್ಕಳು ವಯಸ್ಕರಾಗ್ತಿದ್ದ ಹಾಗೆ ಐ ಮೀನ್ ಒಂದು ಬುದ್ಧಿ ಬರ್ತಿದ್ದ ಬರ್ತಿದ್ದಾಗೆ ನಾನು ಅವ್ರಿಗೆ ಮಹಲ್ ಸಿನಿಮಾ ತೋರಿಸ್ತೀನಿ ನನ್ನ ಜೀವನವನ್ನು ಬದಲಾಯಿಸಿದಂಥ ಸಿನಿಮಾ ಆ ಥರ ಒಬ್ಬ ಜೆಡ್ ಸಾಹೇಬ್ರ್ ಹೇಳ್ತಾರೆ ಅನಿಸುತ್ತೆ ಒಂದು ಸಿನಿಮಾಗೆ ಎಷ್ಟು ತಾಕತ್ತಿದೆ ಅಂತ ಆ ಥರ ಚಾರ್ ಮಿನಾರು ಮೈಲಾರಿ ಇರ್ಬೋದು ಐ ಲವ್ ಯು ಇರ್ಬೋದು ಈ ಥರದ್ದೆಲ್ಲ ಸಿನಿಮಾಗಳು ಮಾಡ್ಕೊಂಡು ಬಂದಂಥ ನಿಮ್ಮ ಚಂದ್ರನ್ನ ಇಲ್ಲಿವರೆಗೂ ಇವತ್ತು ಏನು ಅಖಿಲ ಕರ್ನಾಟಕ ಆರ್ ಚಂದ್ರು ಅಭಿಮಾನಿಗಳ ನಾನು ಅಭಿಮಾನಿಗಳು ಅನ್ನಬೇಡಿ ಅಂತ ಹೇಳಿದ್ದೀನಿ ನನ್ನ ಸ್ನೇಹಿತರು ಅಂತ ಕರೀರಿ ಅಂತ ಹೇಳಿದ್ದೀನಿ ನಾವು ಅಭಿಮಾನಿಗಳು ಅನ್ಸ್ಕೊಳ್ಳೋ ನನಗೆ ಇಷ್ಟ ಇಲ್ಲ ನನ್ನನ್ನು ಇಷ್ಟಪಡ್ತಾರಲ್ಲ ನೀವು ಇಷ್ಟಪಡ್ತೀರಿ ಹಾಗೆ ಸ್ನೇಹಿತರು ಅಂತ ಇಷ್ಟಪಡ್ತೀನಿ ಮತ್ತು ಅಭಿಮಾನಿಗಳ ಬಳಗ ಅಂತ ಒಂದು ರಿಜಿಸ್ಟರ್ ಮಾಡಿದ್ದಾರೆ ನಮ್ಮ ಅಣ್ಣವರ ಅಡ್ವೈಸಲ್ಲಿ ಇದು ನನಗೆ ಮೈಲಾರಿ ಆರ್ಚಂದ್ರು ಅಭಿಮಾನಿ ಬಳಗ ಅಂತೇಳಿ ಎರಡು ಸಾವಿರದ ಹತ್ತರಲ್ಲೇ ಒಂದು ಸಂಘಟನೆಯಾಗಿ ರಿಜಿಸ್ಟ್ರಾಗಿ ಇತ್ತು ನಾನೇ ಎಲ್ಲ ಅವಾಯ್ಡ್ ಮಾಡಿದ್ದೆ ನಮಗೆಲ್ಲ ಏನಕ್ಕಪ್ಪ ನಾವು ರೈತರ ಮಕ್ಕಳು ನಾವು ಬೇಡ ಇವೆಲ್ಲ ಅಂತ ಬಟ್ ಇವತ್ತಿನ ಕಾಲಘಟ್ಟದಲ್ಲಿ ಇವತ್ತಿನ ದಿನದಲ್ಲಿ ನೋಡಿದಾಗ ನೇರವಾಗಿ ಹೋಗೋ ಮರನ ಬೇಗ ಕಟ್ ಮಾಡ್ತಾರೆ ನಾನು ನೋಡ್ತಿದ್ದೀನಿ ಸುಮ್ಮ ಸುಮ್ಮನೆ ಎಲ್ಲ ಇದು ಮಾಡ್ತಾರೆ ನಾವು ಹೆಸರು ಕೆಡ್ಸ್ಕೊಂಡಿದ್ದೀವ ಸರ್ ಹೆಸರಿಗೊಂದು ಗೌರವ ಇಟ್ಕೊಂಡಿದ್ದೀವಿ ಕೆಲಸ ಮಾಡ್ತೀವಿ ರಾತ್ರಿಗಳು ದುಡಿತೀವಿ ಇದ್ರ ಮಧ್ಯದಲ್ಲೂ ನಮ್ಮನ್ನು ಡಿಸ್ಟರ್ಬ್ ಮಾಡೋವಂಥ ಒಂದು ದುಷ್ಟ ಶಕ್ತಿಗಳಿದ್ದಾಗ ನಮ್ಮ ಅಣ್ಣ ಈ ಥರದಲ್ಲ ಒಂದು ಕಾರ್ಯಕ್ರಮ ಮಾಡಿದಾಗ ಇಲ್ಲಪ್ಪ ನಿನಗಲ್ಲ ದೇವರು ನಿನ್ನ ಕೊಟ್ಟರೆ ಒಂದು ಒಂದು ಸಾಧನೆಗೋಸ್ಕರಿಗೆಲ್ಲ ಬಂದಾಗ ನಾವೊಂದು ಮಾಡೋಣ ಒಂದು ಸಂಘಟನೆ ಮಾಡೋಣ ನಾಳೆ ದಿನ ನೀನು ಮಾತಾಡೋಣ ನೀನು ಕೆಲಸ ಮಾಡ್ಕೊಂಡು ಹೋಗು ನಾಳೆ ದಿನ ಯಾರಾದರೂ ತಪ್ಪಿತಸ್ಥರು ಬಂದಾಗ ಅವ್ರನ್ನ ಪ್ರಶ್ನೆ ಅದು ನಾವು ಇರ್ತೀವಿ ಅಂಥೇಳಿ ಎಲ್ಲ ಬಂದು ಹೇಳಿದಾಗ ನಾನು ಒಪ್ಕೊಂಡಿದ್ದೀನಿ ಇವತ್ತೆಲ್ಲ ಸಾಕಷ್ಟು ಜನ ರಾತ್ರಿಯಿಂದಲೇ ಬಂದಿದ್ದಾರೆ ಎಲ್ಲ ಒಂದು ಸಹ ಎಲ್ಲ ಒಂದು ಇನಾಗ್ರೇಷನ್ ಮಾಡಿ ಎಲ್ಲರಿಗೂ ಒಂದು ಒಂದು ಕೂಟ ಕೊಡ್ತಿದ್ವಿ ಎಂಟೈರ್ ಜಿಲ್ಲೆಯಿಂದ ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ನಮ್ಮಣ್ಣ ಭಾಳ ಅದ್ಭುತವಾಗಿ ಸಂಘಟನೆ ಮಾಡಿದ್ದಾರೆ ಅವರು ನನ್ನನ್ನು ಹಾನೆಸ್ಟಿಯಾಗಿ ಇಷ್ಟಪಡ್ತಕ್ಕಂಥವ್ರು ನನ್ನ ತಾಜ್ಮಹಲಿನಿಂದ ಪ್ರೇರೇಪಿತರಾಗಿರೋರು ಚಾರ್ಮಿನಾರಿಂದ ಪ್ರೇರೇತರಾಗಿರೋರು ನನ್ನ ಸಿನಿಮಾಗಳಿಂದ ಪ್ರೇರೇಪಿತ ಒರಿಜಿನಲ್ ಆಡಿಯನ್ಸ್ ನನಗೆ ಸೊ ನನ್ನನ್ನು ಬೆಳೆಸ್ತಕ್ಕಂಥವ್ರನ್ನು ಇವತ್ತೊಂದು ಅಭಿಮಾನಿ ಸಂಘಟನೆ ಆಗಿದೆ ಸೊ ಇವರುಗಳಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ನಾನು ಒಳ್ಳೆಯದನ್ನೇ ಮಾಡ್ತೀನಿ ಒಳ್ಳೆಯ ಮುಖಾಂತರವಾಗಿ ಹೋಗ್ತೀನಿ ನಾಳೆ ದಿನ ಎಷ್ಟು ತಿಂತೋದಕ್ಕೆಲ್ಲ ಒಂದು ಶಕ್ತಿ ಬೇಕು ನಾನು ಐದು ಸಿನಿಮಾ ಮಾಡ್ತಾಯಿದ್ದೀನಿ ಪ್ಯಾನ್ ಇಂಡಿಯಾದಲ್ಲಿ ಸಿನಿಮಾ ಮಾಡ್ತಾ ಇದ್ದೀನಿ ಕಬ್ಜಾ ನಾಲ್ಕು ಸಾವಿರ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ದೀನಿ ಸರ್ ಒಬ್ಬ ಮನುಷ್ಯ ನಾಟ್ ಈಸಿ ನಾನು ಒಬ್ಬನೇ ಇದ್ದೆ ಅವಾಗ ಕಷ್ಟಪಟ್ಟ ಅದು ಹೇಳ್ಬಾರ್ದು ಸರ್ ನಾನು ಯಾರೂ ಓಪನ್ ಆಗಿ ಹೇಳಲ್ಲ ಮೊನ್ನೆ ಒಂದು ವೇದಿಕೆಲ್ಲ ಓಪನ್ ಆಗಿ ಹೇಳಿದೆ ನಾನು ಏನು ಕಳ್ಕೊಂಡೆ ಏನು ಪಡ್ಕೊಂಡೆ ಅಂತ ಎಲ್ಲರಿಗೂ ಗೊತ್ತಿದೆ ಸೊ ಅಂಥ ಒಂದು ಕಬ್ಜಾದಂತಹ ಐದು ಶಕ್ತಿ ಬೇಕು ಈಗ ನನಗೆ ಅದಕ್ಕೆ ಹಾಗಾಗಿ ಈ ಒಂದು ನನ್ನ ಸ್ನೇಹಿತರ ಬಳಗದ ಶಕ್ತಿ ಇವತ್ತು ಎಲ್ಲ ಕೊಡ್ತಿದ್ದಾರೆ ಅದೆಲ್ಲದಕ್ಕೂ ಮೇಲೆ ನೀವು ನಾನು ಯಾವಾಗಲೂ ಹೇಳ್ತೀನಿ ನನ್ನನ್ನು ಫ್ಲೈಟಲ್ಲೋ ಲಿಫ್ಟಲ್ಲೋ ಕರ್ಕೊಂಬಂದಿಲ್ಲ ನಾನು ಯಾವಾಗಲೂ ಹೇಳೋ ಮಾತು ನನ್ನನ್ನು ಹಂತ ಹಂತವಾಗಿ ಹೆಜ್ಜೆ ಹೆಜ್ಜೆ ಇಟ್ಕೊಂಡು ಕರ್ಕೊಂಬಂದಿರೋ ನನ್ನ ಮಾಧ್ಯಮದ ಸ್ನೇಹಿತರುಗಳು ಮತ್ತು ನನ್ನ ಸಿನಿಮಾಗಳು ಇಷ್ಟಪಡ್ತಕ್ಕಂಥ ರಿಯಲ್ ಪ್ರೇಕ್ಷಕರು ಹೃದಯದಿಂದ ನೋಡ್ತಕ್ಕಂಥ ಪ್ರೇಕ್ಷಕರು ಇವರಿಗೆಲ್ರಿಗೂ ನಾನು ಅಭಾರಿಯಾಗಿರ್ತೀನಿ ಇವತ್ತಿನ ದಿನ ನಾವು ಒಳ್ಳೆಯದನ್ನೇ ಮಾತಾಡೋಣ ಇವತ್ತು ನನ್ನ ಜನ್ಮದಿನ ನೀವೆಲ್ಲರೂ ಪ್ರೀತಿಯಿಂದ ಹರಿಸಿ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿಗೆ ಸಿನಿಮಾಗಳನ್ನು ಮಾಡ್ತೀನಿ ಐದು ಸಿನಿಮಾ ಬೇರೆ ಬೇರೆ ಝೋನರಲ್ಲಿ ಹತ್ತು ತಿಂಗಳು ಕೂತ್ಕೊಂಡು ಹಿಂಗೆ ರಾಜಮೌಳಿಯವರ ಅಪ್ಪ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿರ್ತಕ್ಕಂಥ ಕಥೆಗಳು ಇವೆಲ್ಲ ಅಂದರೆ ಸ ಇಂಡಿಯಾದಲ್ಲೇ ಟಾಪ್ ರೈಟರ್ಸ್ ಜೊತೆಲ್ಲ ಡಿಸ್ಕಸ್ ಮಾಡಿದ್ದೀನಿ ನಾವು ತಪ್ಪು ಮಾಡ್ತೀವಿ ಚಿಕ್ಕ ಚಿಕ್ಕ ಏನೋ ಗೊತ್ತಿದ್ದೆ ಅವೆಲ್ಲ ತಿತ್ಕೋಬೇಕಲ್ವ ಅದಕ್ಕೆ ಹಂಗಾಗಿ ಒಂದು ಟೀಮ್ನೇ ಕಟ್ಕೊಂಡಿದ್ದೀನಿ ಬರಹಗಾರರ ಟೀಮು ಕೂಡ ಚೆನ್ನಾಗಿದೆ ಈ ಹತ್ತು ತಿಂಗಳು ಐದು ಸಬ್ಜೆಕ್ಟ್ ರೆಡಿ ಮಾಡಿದ್ದೀನಿ ಐದು ಸಬ್ಜೆಕ್ಟ್ ಇನ್ನೇ ಶುರುವಾಗುತ್ತೆ ನಿಮಗೆ ಮೊದಲಿಗೆ ಇವತ್ತು ನಾನು ಒಂದು ಏನಾದರೂ ಒಂದು ವಿಷಯ ಹೇಳಲೇಬೇಕು ಚಂದ್ರು ಬರ್ಡೇ ದಿನ ಐದು ಸಿನಿಮಾದಲ್ಲಿ ಯಾವುದು ಶುರುವಾಗುತ್ತೆ ಯಾವುದು ಶುರುವಾಗುತ್ತೆ ಎಲ್ಲರಿಗೂ ಒಂದು ಕುತೂಹಲ ಇದೆ ಐದು ಸಿನಿಮಾದಲ್ಲಿ ಇದೇ ತಿಂಗಳು ಒಂದು ಶುರುವಾಗುತ್ತೆ ಅದು ನಮ್ಮ ಫಾದರ್ ಅಂತ ಎಲ್ಲರಿಗೂ ತಂದೆ ಎಷ್ಟು ಮುಖ್ಯ ಹಾಗೆ ನನ್ನ ಬ್ಯಾನರ್ ಆರ್ ಸಿ ಸ್ಟುಡಿಯೋಸ್ ಒಂದು ಕನ್ನಡದ ಒಂದು ಪ್ರತಿಷ್ಠೆಯ ಒಂದು ಕಂಪನಿ ಆಗೋದಕ್ಕೆ ಒಂದು ಸಂಸ್ಥೆ ಆಗೋದಕ್ಕೆ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಫಾದರ್ ನಾನು ಶುರು ಮಾಡ್ತಾಯಿದ್ದೀನಿ ಶೂಟಿಂಗಿಗೆ ಇದೇ ಇಪ್ಪತ್ತೇಳನೇ ತಾರೀಕಿಂದ ಒಂದೇ ಶೆಡ್ಯೂಲಲ್ಲಿ ಶೂಟಿಂಗ್ ಹೋಗ್ತಿದ್ದಾರೆ ಡಾರ್ಲಿಂಗ್ ಕೃಷ್ಣ ಹೀರೋ ಬೇರೆ ಎಲ್ಲ ರಾಜ್ಯದ ಸ್ಟಾರು ಇರ್ತಾರೆ ಇದಕ್ಕೆ ಯಾಕಂದರೆ ನಾನು ಯಾವುದೇ ಸಿನಿಮಾ ಮಾಡಿದ್ರು ನಿಮ್ಮ ಮೇಲೆ ಪ್ಯಾನ್ ಇಂಡಿಯಾ ಸಿನಿಮಾನೇ ಮಾಡ್ತೀನಿ ಚಿಕ್ಕ ಚಿಕ್ಕ ನಾನು ಒಂದು ಸಿನಿಮಾ ಮಾಡೋಕ್ಕಂತ ನಮ್ಮ ಕನ್ನಡದ ಪತಾಕೆಯನ್ನು ಎಲ್ಲ ಕಡೆ ಆರಿಸ್ಬೇಕು ಚಿಕ್ಕದು ದೊಡ್ಡದು ಅಂತಲ್ಲ ಕಂಟೆಂಟ್ ದೊಡ್ಡದು ಸೊ ಇದರೊಳಗಡೆ ನಾವು ಈಗ ಆಲ್ರೆಡಿ ಪ್ರಕಾಶ್ ರೈಸಾರ್ನ ಸಂಪರ್ಕಿಸಿ ಎಲ್ಲ ಮಾತುಕತೆ ಅಗ್ರಿಮೆಂಟ್ ಬಂದಿದೆ ಕೃಷ್ಣ ಮತ್ತು ಪ್ರಕಾಶ್ ಸಾರ್ ಇಬ್ಬರು ಕಾಂಬಿನೇಷನ್ ಇದು ಸೊ ಒಬ್ಬ ಅಪ್ಪ ಮಗನ ಸಬ್ಜೆಕ್ಟ್ ಇದು ಇದ್ರ ಮಧ್ಯೆ ತೆಲುಗಿನ ಸುನೀಲು ಈಗ ಎಲ್ಲ ಆರ್ಟಿಸ್ಟ್ಗಳು ಲ್ಯಾಂಗ್ವೇಜ್ ಆರ್ಟಿಸ್ಟ್ಗಳನ್ನು ಪ್ಲೇಸ್ಮೆಂಟ್ ಮಾಡಿದ್ದೀನಿ ಫಾದರು ನಾನು ಮೊದಲು ಫಾದರ್ ಎಷ್ಟು ಮುಖ್ಯ ಜೀವನಕ್ಕೆ ಅನ್ನೋದನ್ನು ಅದನ್ನು ಫಾದರ್ ಶುರು ಮಾಡ್ತಾಯಿದ್ದೀನಿ ಇದಾದ ಮೇಲೆ ಡಾಗ್ ಅಂತ ಇದಕ್ಕೆ ಒಂಚೂರು ವರ್ಕೌಟ್ ನೀಡಿ ಅದು ಬೇರೆ ಡೈರೆಕ್ಟ್ರು ಅದನ್ನೆಲ್ಲ ಇಲ್ಲಿ ಎರಡು ಆಫೀಸ್ ಇದೆ ನಂದೊಂದು ಮೂರು ಆಫೀಸ್ ಇದೆ ಜಾಗದಲ್ಲಿ ಮೂರು ಆಫೀಸ್ ಇದೆ ಅಂದರೆ ಒಬ್ಬೊಬ್ಬ ಡೈರೆಕ್ಟರ್ ಒಂದು ಆಫೀಸ್ ಕೊಟ್ಟಿದ್ದೀನಿ ಸೊ ನನಗೆ ಒಂಥರ ನನ್ನ ಮೊದಲನೇ ದಿನ ಬಂದಾಗ ಇಲ್ಲಿ ಯಾರು ನಮ್ಮವ್ರು ಯಾರು ಅಂತ ಭಯ ಬಿದ್ದ ದಿನಗಳುಂಟು ಅಂಥದ್ರಲ್ಲಿ ಇವತ್ತು ನೀವೆಲ್ಲ ನಮ್ಮವರಾಗಿ ನಾವಿದ್ದೀವಿ ಅಂತ ನಿಂತಿದ್ದೀರಾ ಇವತ್ತು ನಮ್ಮ ಸ್ನೇಹಿತರುಗಳು ನಾವು ಅಭಿಮಾನಿಗಳು ಅಂತ ಹೇಳ್ಕೊಂಡು ನಿಂತಿದ್ದಾರೆ ಇವರೆಲ್ಲರಿಗೂ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ ತಪ್ಪು ಮಾಡಿದಾಗ ಕ್ರಿಟಿಕ್ ಮಾಡಿ ನಿಮ್ಮ ಕ್ರಿಟಿಕ್ಗೆ ನಾನು ಸದಾ ಋಣಿಯಾಗಿರ್ತೀನಿ ಕ್ರಿಟಿಕ್ಗೆ ನಿಮಗೆ ಆ ರೈಟ್ಸ್ ಇದೆ ಪತ್ರಿಕಾ ಸ್ವಾತಂತ್ರ್ಯ ಇದೆ ಅದಕ್ಕೆ ನೀವೆಲ್ಲರೂ ನಾನು ಇಷ್ಟಪಡ್ತೀರಿ ನಾನು ಅದನ್ನು ಗೌರವಿಸ್ತೀನಿ ಕೂಡ ಅಟ್ ಎ ಟೈಮ್ ಒಬ್ಬ ವ್ಯಕ್ತಿಗತವಾಗಿ ಕೂಡ ಸರ್ ಕೆಲವರು ಎಲ್ಲರೂ ಹೇಳಲ್ಲ ಅವರು ಎಲ್ಲರನ್ನ ಗೌರವಿಸಿ ಸರ್ ನಾವು ಮನುಷ್ಯರು ನನಗೆ ತುಂಬ ಒಂದು ತೊಂದರೆ ಆಗಿತ್ತು ಒಂದು ಒಬ್ಬರ ಒಬ್ಬರ ಒಂದು ಕ್ರಿಟಿಕ್ ಇದೆ ಅದು ಕ್ರಿಟಿಕ್ ಅಲ್ಲ ಅದು ಒಂದು ತೇಜವಧೆ ನಾನು ಹೇಳಿದೆ ಒಂದು ತೇಜವಧೆಯಿಂದ ಆ ಥರ ಯಾರಿಗೂ ಮಾಡಬೇಡಿ ಸರ್ ಪ್ರತಿಯೊಬ್ಬ ಡೈರೆಕ್ಟ್ರು ಪ್ರತಿಯೊಬ್ಬ ಪ್ರೊಡ್ಯೂಸರು ಕನ್ನಡ ಇಂಡಸ್ಟ್ರಿಗೋಸ್ಕರ ದುಡಿತಾರೆ ಶ್ರಮ ಆಗ್ತಾರೆ ಸರ್ ಕೆಲಸ ಮಾಡೋದಷ್ಟೇ ನಮ್ಮ ಕೆಲಸ ನೀವು ಬೆಳಗ್ಗೆ ಎದ್ದು ಬಂದಿದ್ದೀರಾ ನಿಮ್ಮ ಕೆಲಸ ಅಂತ ಬರ್ತೀರ ಅದಾದ ನಂತರದ ರಿಸಲ್ಟ್ ಭಗವಂತಂದು ಸರ್ ಯಾರ ಕೈಲೂ ಇಲ್ಲ ಸರ್ ಅದು ಅವ್ನಿಗೆ ಯೋಗ ಅದೆಲ್ಲ ಹಾಗಾಗಿ ನಾವು ಕೆಲಸ ಮಾಡೋ ಜನ ನಾವು ರೈತರ ಮಕ್ಕಳು ಹೆಂಗೆ ತೋಟದಲ್ಲಿ ಕೆಲಸ ಮಾಡ್ತೀವೋ ಸಿನಿಮಾದಲ್ಲೂ ಹಂಗೆ ಕೆಲಸ ಮಾಡ್ತೀವಿ ಸೊ ಮೊಬೈಲ್ ಇದೆ ಅಂತ ಕಾಮೆಂಟು ಇದೆ ಅಂತ ಮಾತು ಅವತ್ತ ಕೇಳಿದ್ರಲ್ವ ಅವೆಲ್ಲ ಕಣ್ಣು ಸ್ವಲ್ಪ ಬೇಡ ಸರ್ ಯಾಕೆಂತಂದರೆ ಎಲ್ಲರೂ ಕಷ್ಟಪಡ್ತಾರೆ ಎನಿವೆ ಇವತ್ತು ನನ್ನ ಬರ್ಡೇಗೆ ಬಂದಿದ್ದೀರ ನನಗೆ ಆಶೀರ್ವಾದ ಮಾಡಿದ್ದೀರಾ ನಿಮ್ಮ ಪ್ರೀತಿ ಕಬ್ಜಾಗೂ ಇತ್ತು ನೀವೆಲ್ಲ ಕಾಪಾಡದೆ ಹೋಗಿದರೆ ನಾನು ಹೇಳದ್ನಲ್ಲ ಸರ್ಕಾರಕ್ಕೆ ಅಷ್ಟು ಟ್ಯಾಕ್ಸ್ ಕಟ್ಟಕ್ಕೆ ಆಗ್ತಿರಲಿಲ್ಲ ಸರ್ ಸಿನಿಮಾ ಅನ್ನೋದು ಒಂದು ಉದ್ಯಮ ಸರ್ ನಾವು ಯಾರೂ ದಾನ ಮಾಡೋಕ್ಕೆ ಯಾರೂ ಕೂತಿಲ್ಲ ಸರ್ ಸಿನಿಮಾ ಅನ್ನೋದೇ ಒಂದು ಉದ್ಯಮ ಹಾಕ್ಬಿಟ್ಟು ಎಲ್ಲರಿಗೂ ಒಂದು ಕೆಲಸ ಕೊಟ್ಟು ನಾವು ಸ್ವಲ್ಪ ಪಡ್ಕೋಬೇಕು ಅದು ಪಡ್ಕೊಂಡಿದ್ದೀವಿ ಅಂದರೆ ಅದು ಹಿಟ್ಟಲ್ವಾ ಸರ್ ನಮಗೆ ಗೊತ್ತಿಲ್ಲ ಯಾರಾದರೂ ಒಬ್ಬ ಪಾಪ ಕೈದಿಂಗ್ ಕರ್ಕೊಂಬಂದು ಹೊಡೆದು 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 ಒಪ್ಕೋ ನೀನು ಮಾಡಿದ್ಯಾ ಒಪ್ಕೋ ನೀನು ಮಾಡಿದ್ಯಾ ಅಂದಾಗ ನಾಲ್ಕು ಕಡೆಯಿಂದ ಬರ್ತಾಯಿದ್ದೆ ಅವನು ಗೊತ್ತಿಲ್ಲದೆ ಒಪ್ಕೊಳ್ತಾಳೆ ಹಂಗೆ ಯಾರಿಗೂ ಒಪ್ಸೋಕ್ಕೆ ಹೋಗಬೇಡಿ ಸರ್ ಲಾಸ್ ಆದರೆ ಅವನದಾಗುತ್ತೆ ಲಾಭ ಬಂದೆ ಅವ್ನು ಬರುತ್ತೆ ಲಾಭ ಬಂದರೇ ಇಂಡಸ್ಟ್ರಿ ಇರುತ್ತೆ ಹಾಗಾಗಿ ಇದನ್ನು ಪದೇ ಪದೇ ನಾನು ಇನ್ನು ಯಾವತ್ತೂ ಮಾತಾಡಲ್ಲ ಇದು ಮಾತಾಡಲೇಬೇಕಾಗಿತ್ತು ಹಂಗಾಗಿ ಮೂರು ಸತಿ ಮಾತಾಡಿದ್ದೀನಿ ಆಮೇಲೆ ಈ ಒಂದು ಸಂದರ್ಭದಲ್ಲಿ ಇನ್ನೊಂದು ಸ್ಪಷ್ಟತೆ ಕೊಡ್ತೀನಿ ಚಂದ್ರು ಮಾತಾಡ್ತಾರೆ ದೇವರು ಮಾತು ಕೊಟ್ಟು ಬಾಯ್ ಕೊಟ್ಟಿದ್ದಾನೆ ಮಾತಾಡಬೇಕು ನಾನು ಮಾತಾಡದೆ ಹೋದರೆ ನಿಮಗೆ ನಾನು ಈಗ ಫಾದರ್ ಬಗ್ಗೆ ಕಂಟೆಂಟ್ ಕೊಟ್ಟೆ ಯಾರು ಕೊಡ್ತಾರೆ ಚಂದ್ರು ಸೋಲೋ ಸರ್ ಚಂದ್ರು ಯಾರೂ ಹಿಂದೆ ಇಲ್ಲ ಇಲ್ಲ ಸರ್ ಇನ್ನು ಮುಂದೆ ಇರ್ತಾರೆ ಸರ್ ನಾನು ಪ್ರೊಡ್ಯೂಸರಾಗಿ ಬರಹಗಾರನಾಗಿ ಎಲ್ಲವೂ ಒಬ್ಬನೇ ಕಷ್ಟಪಾಟು ಮಾಡುವಾಗ ನಾನೇ ನಿಮಗೆ ಹೇಳಬೇಕಲ್ವಾ ಸರ್ ನಾನು ಹೇಳಿದ್ರೆ ನಿಮಗೆ ಮಾತಾ ಸರ್ ದಯವಿಟ್ಟು ನೀವು ಮಾತಾಡಬೇಡಿ ಅಂದರೆ ನಾನೇ ಇನ್ಮೇಲೆ ಮೌನ ಆಗ್ಬಿಡ್ತೀನಿ ನಿಮಗೆ ಹೆಂಗೆ ಯಾರು ವಿಷಯ ಕೊಡ್ತಾರೆ ಸರ್ ಹಾಗಾಗಿ ಅದನ್ನು ಕೆಲವು ಕೆಲವರಿಗೆ ಹೇಳಬೇಕು ಸರ್ ಆಮೇಲೆ ಇನ್ನೊಂದು ವಿಚಾರ ಏನಂದರೆ ಸರ್ ಕೆಟ್ಟ ಪ್ರವೃತ್ತಿ ಇದೆ ಇದು ಹೇಳಬೇಕು ಪ್ರತಿಯೊಬ್ಬ ಡೈರೆಕ್ಟ್ರಿಗೂ ಪ್ರತಿಯೊಬ್ಬ ನಿರ್ಮಾಪಕನಿಗೂ ಇವತ್ತೊಂದು ನನ್ನ ಬರ್ತ್ಡೇ ಪ್ರಯುಕ್ತ ಪ್ರಯುಕ್ತವಾಗಿ ಮಾತು ಹೇಳ್ತೀನಿ ಯಾಕಂದರೆ ನಾನು ಆಲ್ರೆಡಿ ಹೋಗಿದ್ದೀನಿ ಎಲ್ಲಿವರೆಗೂ ನಾಲ್ಕು ಸಾವಿರ ಸ್ಕ್ರೀನ್ ರಿಲೀಸ್ ಮಾಡೋ ಹೋಗಿ ಐವತ್ತು ದೇಶದಲ್ಲಿ ನಾನು ಸಿನಿಮಾ ರಿಲೀಸ್ ಮಾಡಿದ್ದೀನಿ ಹಿಂದಿಲಿ ತೆಲುಗು ತಮಿಳು ಎಲ್ಲ ಲೈಕ್ ಅಂತ ಪ್ರೊಡಕ್ಷನ್ಸಲ್ಲಿ ತಮಿಳಲ್ಲಿ ಎಲ್ಲ ಕಡೆ ನಾನು ಮಾಡಿದ್ದೆಂದು ನನಗೊಂದು ಗೊತ್ತಾಗಿದೆ ಎಲ್ಲರೂ ಇರೋಣ ಸರ್ ಒಬ್ಬೊಬ್ಬರೇ ಇದ್ದರೆ ಇಲ್ಲೇನು ಆಗಲ್ಲ ಇಂಡಸ್ಟ್ರಿ ಆಗೋಲ್ಲ ಯಾಕೆ ನೀವು ಒಳೊಳಗೆ ಹುರ್ಕೊಳ್ಳೋದಕ್ಕೆ ಕರ್ಕೊಳ್ಳಿ ಕೈ ಕೊಟ್ಟು ಎಲ್ಲನು ಲಿಫ್ಟ್ ಮಾಡ್ಕೊಳ್ಳಿ ಪ್ರಯತ್ನ ಮಾಡೋರನ್ನ ಇಲ್ಲೊಂದು ಅಷ್ಟು ಹಿತಾಸಕ್ತಿಗಳೇ ಗೊತ್ತ ನಾವೇ ಇರಬೇಕು ಅವನು ಯಾಕೆ ಬರ್ತಾನೆ ಇವನು ಯಾಕೆ ಬರ್ತಾನೆ ಅನ್ನೋದು ಇದೆ ಅದು ಬೇಡ ಸರ್ ಸಮಾಜದಲ್ಲಿ ಎಲ್ಲರೂ ಇದ್ರೆ ಜೊತೆಲಿ ಹೋಗೋಕ್ಕಾಗೋದು ಆಮೇಲೆ ಈ ಇನ್ನೊಂದು ಕೆಟ್ಟ ಪ್ರವೃತ್ತಿ ಅಂತ ಹೇಳಿದ್ನಲ್ವಾ ಒಂದು ನಾನು ನೋಡಿದೆ ನನಗಾಗಿದ್ದ ಅನುಭವ ನಾನೊಂದು ಈ ಹತ್ತು ತಿಂಗಳ ಒಂದು ಪಿ ಎಚ್ ಡಿ ಮಾಡಿಕೊಂಡೆ ಸರ್ ಕೂತ್ಕೊಂಡು ಏನೇನಾಗುತ್ತೆ ಅಂತ ಪಾಪ ನೀವೇನೋ ಒಂದು ವೀಡಿಯೋ ಇಟ್ಕೊಳ್ತೀರಾ ಆಗ್ತೀರಾ ನಿಮ್ಮ ಯೂಟ್ಯೂಬು ಚಾನಲ್ನಲ್ಲಿ ಹೋಗುತ್ತೆ ಅಲ್ಲೊಂದು ಕೆಲಸ ನಡೆಯುತ್ತೆ ಸರ್ ನಾನು ಅದನ್ನು ತಮಗೆ ಪ್ರೂಫ್ ಮಾಡಿಕೊಡ್ತೀನಿ ಫೇಕ್ ಅಕೌಂಟ್ಗಳಿಂದ ಅವ್ನಿಗೆ ಅಪ್ಪ ಅಮ್ಮನೇ ಗತಿಯಿರಲ್ಲ ಸರ್ ಅಪ್ಪ ಅಮ್ಮ ಗತಿ ಇರೋ ನಂಬರ್ ಹಾಕ್ಬೇಕು ಸರ್ ಅದಕ್ಕೆ ಟಿಕ್ಕಂದ್ರೆ ತಾಕತ್ತಂದರೆ ಅಪ್ಪ ಅಮ್ಮ ಗತಿ ಇಲ್ದಿರೋ ನೂರು ಅಕೌಂಟ್ ಮಾಡಿಕೊಂಡು ಟಪ ಟಪ ಯಾವತ್ರೂ ಒಂದು ಸರ್ ಎಷ್ಟು ಐವತ್ತು ರೂಪಾಯಿ ನೂರು ರೂಪಾಯಿಗೆ ಟಪ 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 ನೂರು ಕಾಮೆಂಟ್ ಹಾಕ್ತಾನೆ ಸರ್ ಏನು ಸರ್ ಅದು ಅವನ ನೂರು ಕಾಮೆಂಟ್ ಅವ್ನು ನೂರು ಜನ್ಮಕ್ಕೆ ಬಿಡೋಲ್ಲ ಅವನ್ನ ಅವನ್ನ ಅವನ ಫ್ಯಾಮಿಲಿನ ನೂರು ಜನ್ಮಕ್ಕೂ ಬಿಡೋಲ್ಲ ಸರ್ ಅದು ತಾಕತ್ತಿದೆಯಾ ಏ ಚಂದ್ರು ಕಬ್ಜಾ ಮಾಡಿದೆ ನೀನು ಇದು ಕತೆ ಚೆನ್ನಾಗಿಲ್ಲ ಇಲ್ಲ ಇದು ಚೆನ್ನಾಗಿದೆ ಅಟ್ ಮೇಕಿಂಗ್ ಅದ್ಭುತವಾಗಿ ಮಾಡಿದ್ಯಾ ನೀನು ಚಾರ್ ಮಿನಾರು ಮೇಕಿಂಗ್ ಬೇಕಿತ್ತು ಇದು ಅದ್ಭುತವಾಗಿ ಮಾಡಿದ್ಯಾ ಅದು ಕ್ರಿಟಿಕ್ ಮಾಡಿ ನಾನು ಓದ್ತೀನಿ ತಿದ್ಕೋತೀನಿ ಕ್ರಿಟಿಕ್ಕಿಂದ ತಿದ್ಕೋಬೇಕು ಒಬ್ಬ ಡೈರೆಕ್ಟ್ರು ಕ್ರಿಟಿಕ್ಕಿಂದ ಒಬ್ಬ ಡೈರೆಕ್ಟರು ದಟ್ ಈಸ್ ಕಾಲ್ಡ್ ಕ್ರಿಟಿಕ್ ಅದನ್ನು ಮಾಡಿ ಸರ್ ಈ ಫೇಕು ಅನ್ನೋದು ತುಂಬ ಇದೆ ಡೈರೆಕ್ಟ್ರುಗಳಿಗೆ ಆ ಕೆಲಸ ಕೊಡಬೇಡಿ ಅಯ್ಯೋ ಈ ಕ್ರಿಟಿಕ್ಕನ್ನು ಕಾಪಾಡ್ಕೊಳ್ಳೋಕೆ ಇನ್ನೊಂದು ಟೀಮ್ ಇಡಬೇಕು ಆ ಕೆಲಸ ಕೊಡಬೇಡಿ ಅವ್ರನ್ನ ನಿರ್ದೇಶನ ಮಾಡಕ್ಕೆಬೇಡಿ ಇವಾಗ ಅದೊಂದು ಕೆಟ್ಟ ಪ್ರವೃತ್ತಿ ಈ ಈಗ ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಆಗಿದೆ ಪಾಪ ನೀವು ವೀಡಿಯೋ ಆಗ್ತೀರಿ ನಿಮ್ಮದು ತಪ್ಪಲ್ಲ ಸರ್ ಕೆಲವು ಹಿತಾಸಕ್ತಿ ಗ್ರೂಪ್ಗಳಿದೆ ಅದೇನೇ ಕೊಡ್ತೀಯಾ ಅಂದ್ರೆ ನೋಡೋ ನೂರು ಕಾಮೆಂಟ್ ಹಾಕ್ತೀರಿ ಕೊಡ್ತೀಯಾ ಅಂತ ಫೋನ್ ಮಾಡ್ತಾರೆ ಸರ್ ಖಂಡಿತ ಹಾಗಾಗಿ ಆ ಪ್ರವೃತ್ತಿ ಹೋಗಬೇಕು ನೀವುಗಳು ಇದಕ್ಕೊಂದು ಮುಂದಿನ ದಿನಗಳೊಂದು ಹೋರಾಟ ಥರನೇ ಮಾಡಬೇಕಾಗುತ್ತೆ ಯಾಕಂತಂದರೆ ಸಿನ್ಮಾ ಉಳಿಸ್ಕೊಳ್ಬೇಕು ಅಂತಂದರೆ ಮುಂಚೆ ಏನು ಸರ್ ಸಿನ್ಮಾ ಮಾಡಿದ್ರೆ ಸಾಕಾಗಿತ್ತು ನಮ್ಮ ಪತ್ರಕರ್ತರು ಅನಷ್ಟಿಯಾಗಿದ್ದರು ಒಳ್ಳೆ ಕ್ರಿಟಿಕ್ ಮಾಡೋರು ಎಂತೆಂಥ ಪತ್ರಕರ್ತರು ಸರ್ ಎಲ್ಲ ನೆನ್ಸ್ಕೊಟ್ರು ಜೋಗಿಯವ್ರು ಇರ್ಬೋದು ರವಿ ಅವ್ರು ಇರ್ಬೋದು ಅವ್ರು ಇರ್ಬೋದು ಎಂಥವ್ರಿಗೆ ಖುಷಿ ಆಗೋದು ಸರ್ ನಮ್ಮ ಶ್ಯಾಮವ್ರು ಒಂದು ರಿವ್ಯೂ ಬರೆದ್ರೆ ಎಷ್ಟು ಚೆನ್ನಾಗಿರೋದು ಇವಾಗ ಹೆಂಗಾಗಿದೆ ಗೊತ್ತಾ ಸರ್ ಇವರಾ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇವನು ಕೊಟ್ಟಿಲ್ಲ ಇವರಾ ಓ ಇವನು ಕಳಿಸಿಲ್ಲ ಇದು ಒಂದು ಕೆಟ್ಟ ವಿದ್ಯಮಾನ ಇದು ಇದಾಗಬಾರ್ದು ಒಂದು ಸಿನಿಮಾ ಒಂದು ವರ್ಷ ತಗೋತೇ ಟೈಮು ಕಷ್ಟಪಡ್ತಾರೆ ಕ್ರಿಟಿಕ್ ಮಾಡಿ ಅವನನ್ನ ಬಗ್ಗೆ ವ್ಯಕ್ತಿಗತವಾಗಿ ಯಾರನ್ನೂ ಮಾಡಬೇಡಿ ನೀವು ಇರ್ತೀರಲ್ವ ಸರ್ ಹಾಗಾಗಿ ಇದನ್ನು ಅನ್ಯತಾ ಯಾರೂ ಭಾವಿಸಿದೆ ಇವತ್ತೆಲ್ಲ ನೀವೆಲ್ಲ ಸೋಲ್ಜರ್ಸು ಸರ್ ಇವತ್ತು ಏನು ಯೂಟ್ಯೂಬರ್ಸು ಸೋಷಿಯಲ್ ಮೀಡಿಯಾ ಎಲ್ಲ ಇದಿರಲ್ಲ ಇವೆಲ್ಲ ಒಂದು ಸಮಾಜ ಬೇರೆ ಕಡೆ ತೊಗೊಳ್ಳೋರ್ತಕ್ಕಂಥ ನೀವೆಲ್ಲ ಸೇವಕರು ಸಮಾಜ ಈ ಸೈನಿಕರಿದ್ದಂಗೆ ನಾವು ಹೆಂಗೆ ಒಂದು ಸಿನಿಮಾ ಮಾಡಿದ್ರೆ ಹೇಳಿದ್ರಲ್ಲ ಜಡ್ಜ್ ಹೇಳಿದ್ರಲ್ಲ ನಿಮ್ಮ ಸಿನಿಮಾದಿಂದ ಅವ್ರ ವೈಫ್ ಹೇಳಿದ್ರು ನನಗೆ ಒಬ್ಬ ಜಡ್ಜ್ ಸರ್ ನಿಮ್ಮ ತಾಜ್ಮಹಲ್ ಸಿನಿಮಾ ನೋಡಿ ನೋಡಿ ನಾನು ಮದುವೆ ಆದಾಗ ಅಳ್ತಿದ್ರು ಸರ್ ಇವರು ಅಂತ ಸರ್ ನಾವು ಆ ಥರ ಸಿನಿಮಾಗ್ ಮಾಡಬೇಕಂದ್ರೆ ನೀವು ನಮ್ಮನ್ನು ಪ್ರೋತ್ಸಾಹಿಸಬೇಕು ಸರ್ ಪ್ರೋತ್ಸಾಹಿಸಬೇಕು ಒಂದು ಚಾರ್ ಮಿನಾರು ಸಿನಿಮಾ ಮಾಡಿದೆ ಪ್ರೋತ್ಸಾಹಿಸಿದ್ರೆ ಮಾಡ್ತೀವಿ ನೀವು ಯಾರದು ಬಿಸಾಕ್ಬಿಟ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಸರ್ ಆಮ ಒಬ್ಬೊಬ್ಬರೊಬ್ಬೊಬ್ಬರು ಕಡಿಮೆ ಆದರೆ ನಿಮಗೆ ಯಾರು ಸರ್ ಈ ಥರ ಇವಾಗೆಲ್ಲ ಬಂದು ಕೂತ್ಕೊಂಡು ಮಾತಾಡಕ್ಕೆ ಯಾರು ಸಿಗ್ತಾರೆ ಸರ್ ಹಾಗಾಗಿ ಈ ಕೆಟ್ಟ ಪ್ರವೃತ್ತಿನ ಯಾರ್ಯಾರು ಮಾಡ್ತಿದ್ರು ಬಿಡಿ ಸರ್ ಕನ್ನಡ ಇಂಡಸ್ಟ್ರಿಯಿಂದನೇ ಸರಿ ಹೋಗಲಿ ನೂರು ಕಮೆಂಟು ಇನ್ನೂರು ಕಮೆಂಟು ಇವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಸರ್ ಎಲ್ರಿಗೂ ಆಗ್ತಾರೆ ಸರ್ ಅದನ್ನು ಎಲ್ರಿಗೂ ಕಾಕಕ್ಕೆ ಎಲ್ರಿಗೂ ಇಲ್ಲ ಯಾರು ಹೇಳೋರು ಕೇಳೋರಿಲ್ಲ ಅವ್ರಿಗೆ ಅಷ್ಟೇ ಆಗ್ತಾರೆ ಹಾಗಾಗಿನೇ ಈ ಥರ ಸಂಘಟನೆಗಳು ಉಟ್ಕೊಳ್ಬೇಕಾಗುತ್ತೆ ಹೋರಾಟ ನಡಿಬೇಕಾಗುತ್ತೆ ಹಿಂಗೆಲ್ಲ ಬೇಡ ಸರ್ ನಾವೆಲ್ಲ ಒಳ್ಳೊಳ್ಳೆ ಸಿನಿಮಾ ಮಾಡೋಣ ನೀವು ಇರಬೇಕು ನಾವೂ ಇರಬೇಕು ಇವರು ಇರಬೇಕು ಇದು ಸಖತ್ತಾಗಿರೋ ಫೀಲ್ಡ್ ಸರ್ ಇದು ಬ್ಯೂಟಿಫುಲ್ ಫೀಲ್ಡ್ ಇದು ಇಲ್ಲಿ ಎಂಜಾಯ್ ಮಾಡ್ಕೊಂಡು ಸಿನಿಮಾಗಳು ಮಾಡೋಣ ನೀವು ಎಂಜಾಯ್ ಮಾಡ್ಕೊಂಡ್ರೆ ಕ್ರಿಟಿಕ್ಸ್ ಮಾಡಿ ಕರೀರಿ ನಮ್ಮನ್ನು ಕರೆದು ಕೂರಿಸ್ಕೊಳ್ಳಿ ಚಂದ್ರು ನಿನ್ನ ಕಬ್ಜಾ ಮಾಡಿದೆ ಯಾಕೆ ಮಾಡಿದೆ ಇದನ್ನ ಹೇಳು ನೋಡೋಣ ಕತೆ ಯಾಕೆ ಮಾಡ್ಕೊಂಡಿಲ್ಲ ಸರ್ ಕೇಳಿ ಸರ್ ನಾನು ಹೇಳ್ತೀನಿ ನಾನು ಪ್ರಾಬ್ಲಮ್ ಹೇಳ್ತೀನಿ ಹೌದಾ ಸರ್ ನೀವು ಹೇಳಿದ ಪಾಯಿಂಟ್ ತೊಗೊಳ್ತೀನಿ ಏಯ್ ಇದು ಚೆನ್ನಾಗಿ ಮಾಡಿದೆ ಅಂತೇಳಿ ಬೆಂತ್ಟ್ಬಿಡಿ ಅವಾಗ ಹೌದಾ ಅಂತೇಳಿ ಅದನ್ನು ಮತ್ತೆ ಆ್ಯಡ್ ಮಾಡ್ಕೊಳ್ತೀನಿ ಈ ಥರ ಹೋಗೋಣ ಈ ಸಂದರ್ಭದಲ್ಲಿ ನಾನು ಅದನ್ನು ಹೇಳಬೇಕಿತ್ತು ಹೇಳಿದ್ದೀನಿ ನನಗೆ ಯಾವಾಗಲೂ ನೀವು ಓಲೈಸಕ್ಕೆ ಬರೋಲ್ಲ ನನಗೆ ನೀವು ಶಕ್ತಿ ಇದ್ದಿದ್ದರಿಂದನೇ ಚಂದ್ರು ಇಲ್ಲಿವರೆಗೂ ಇರೋದು ಯಾಕೆಂತ ನಿಮಗೆ ಗೊತ್ತು ಆನೆಸ್ಟಿ ಏನು ಅಂತ ಮಾತಲ್ಲಿ ಗೊತ್ತಾಗುತ್ತೆ ಹಾಗಾಗಿ ನೀವು ಅದನ್ನು ಯಾರು ಏನು ಹೇಳಿದ್ರು ಅದನ್ನು ಪರಿಗಣನೆಗೆ ತಗೊಳ್ಳೋದೆ ನನಗೆ ಶಕ್ತಿಯಾಗಿ ನಿಂತು ಚಂದ್ರುನ ಸರ್ ತಮಾಷೆ ಅಲ್ಲ ಸರ್ ಒಂದು ಸಿನ್ಮಾ ಮಾಡೋಕ್ಕಾಗದೆ ಇಂಡಸ್ಟ್ರಿ ಬಿದ್ದೋಯ್ತು ಅಂತಕ್ಕಂಥ ಟೈಮಲ್ಲಿ ಐದು ಸಿನ್ಮಾ ಮಾಡ್ತೀನಿ ಅಂತ ಬಂದಿರತಕ್ಕಂಥ ನಾನು ಅಲ್ವಾ ಸರ್ ನನಗೆ ನೀವು ಶಕ್ತಿ ಬೇಕು ನಿಮ್ಮ ಪ್ರೀತಿ ಬೇಕು ನಿಮ್ಮ ಆಶೀರ್ವಾದ ಬೇಕು ಈ ಯಾರು ತಂದೆ ತಾಯಿ ಇಲ್ಲಿರೋ ಅಕೌಂಟ್ಗಳಿಂದ ಕಮೆಂಟ್ ಹಾಕ್ತಾರೆ ಅವರ ಬಗ್ಗೆ ನೀವೇ ಕಡಿವಾಣ ಆಗ್ಬೋದು ಪಾಠದ ಡಿಲೀಟ್ ಕೊಡಿ ಸರ್ ನೀವೇ ಕೊಡಿ ಸರ್ ನಿಮ್ಮ ಚಾನಲಿಂದ ಒಂದು ಕೆಡದಾಗ ಆ ಥರ ಬಂದಿದೆ ನೀವೇ ಹುಡುಕಿ ಅಪ್ಪ ಅಮ್ಮ ಇಲ್ಲ ಅಂದ ತಕ್ಷಣ ಡಿಲೀಟ್ ಮಾಡಿ ಯಾಕೆ ಗೊತ್ತಾ ನಿಮ್ಮ ಚಾನಲ್ಗೂ ಕೆಟ್ಟ ಹೆಸರಿ ಅದು ಕರೆಕ್ಟಾಗಿದೆಯಾ ಒಂದು ಪೇಜ್ ಬರೀಲಿ ಅವನು ಓದ್ಕೊಂಡು ತಿದ್ಕೊಳ್ಳೋಣ ಎಲ್ಲರೂ ನೀವು ವಿವಾಹ ತಿದ್ಕೊಳ್ಳಿ ನಾನು ತಿದ್ಕೊಳ್ತೀನಿ ಇದನ್ನು ನಿಮ್ಮಿಂದನೇ ಶುರುವಾಗಬೇಕು ಈ ಹೋರಾಟ ಇದು ಇದು ಸರ್ ಇದು ಹಣಕಾಸುಗೋಸ್ಕರ ನಡೀತಾ ಇದೆ ನನಗೆ ಗೊತ್ತಲ್ಲ ಸರ್ ನನಗೆ ಫೋನ್ ಬಂದಿದೆ ಫಟ್ಟದ್ದು ಬೀಳುತ್ತೆ ಸರ್ ನೂರು ಕಮೆಂಟ್ ಬೀಳುತ್ತೆ ಆ ನೂರು ಕಮೆಂಟ್ ನೋಡಿದ್ರೆ ಏನಾಗ್ತಾರೆ ಗೊತ್ತಾ ಸರ್ ಓ ಹೌದೇನು ಅಂತ ಮೈಂಡ್ ಸೆಟ್ ಆಗ್ತಾರೆ ಅದ್ರ ಮೇಲೇ ಟ್ರಾವೆಲ್ ಆಗ್ತಾರೆ ಹೋಯ್ತಲ್ವಾ ಸರ್ ಒಂದು ಸಿನಿಮಾ ಯಾರದಾಗಿದ್ರೆ ಏನಲ್ವ ಹಾಗಾಗಿ ನಿಮ್ಮಿಂದನೂ ಒಂದು ಹೋರಾಟದ ಅಗತ್ಯತೆ ನಮ್ಮ ಯೂಟ್ಯೂಬ್ನ ಎಲ್ಲ ಸ್ನೇಹಿತರಲ್ಲೂ ಕೂಡ ಒಂದು ಹೋರಾಟ ಮಾಡಬೇಕಾದ ಅಗತ್ಯತೆ ಇದೆ ಈ ಸಂದರ್ಭದಲ್ಲಿ ನನ್ನ ಜನ್ಮದಿನದ ಶುಭಾಶಯಗಳನ್ನು ಕೋರೋದಕ್ಕೆ ಬಂದಿರತಕ್ಕಂತಹ ತಮ್ಮೆಲ್ಲರಿಗೂ ನನ್ನ ಸಾಷ್ಟಾಂಗ ವಂದನೆಗಳು ನಮಸ್ತಾ ನನ್ನ ಮಾಧ್ಯಮ ಮಿತ್ರರು ಹಿರಿಯರು ನಾಗೇಶಣ್ಣ ಇರ್ಬೋದು ನಮ್ಮ ಅಣ್ಣ ಇರ್ಬೋದು ನಮ್ಮ ಜಗದೀಶ್ ಅಣ್ಣ ಇರ್ಬೋದು ಯಾವಾಗಲೂ ವೆಂಕಟೇಶಣ್ಣ ವಾಸಣ್ಣ ಯಾವಾಗಲೂ ನನಗೊಂಥರ ಅವ್ರು ಬರ್ತಾರೆ ಅಂದರೆ ಒಂದು ಸಂತೋಷ ಆಗುತ್ತೆ ಸರ್ ಸೊ ಹಾಗಾಗಿ ನಿಮ್ಮಗಳ ಪ್ರೀತಿ ಸದಾ ಇರಲಿ ಚಂದ್ರು ಐದು ಸಿನಿಮಾಗಳನ್ನು ಆದಷ್ಟು ಬೇಗನೆ ಮುಗಿಸೋದಕ್ಕೆ ಶಕ್ತಿ ಕೊಡಿ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ಲೈನ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ